ನಿಂಗಕ್ಕ ಐನೂರು ಏನು ಮಾಡ್ತಿದ್ರಂತ ಒಳಗೆ? ಅಯ್ಯೋ ಐನೂರು ಒಳಗೆ ಅದೇನೋ ಫೋನಲ್ಲಿ ದೊಡ್ಡದಾಗ್ಲಿ ಫೋನ್ ಕಂಪ್ಯೂಟರ್ ಬರ್ತದಲ್ಲ, ಅದ್ರ ಶಾಸ್ತ್ರ ಹೇಳ್ತಿದ್ರಂತೆ ಕನಕ. ಅಲ್ಲ ಕನಕ, ಯಾವ ಪಾಟಿ ದೊಡ್ಡ ಮನೆ ಕಟ್ಟಿದನಕ. ಹಾಂ, ಆಮೇಲೆ ಅಲ್ಲೊಂದದೇ ಇದರಲ್ಲಿ ಮೈಸೂರಲ್ಲಿ ಒಂದು ಮನೆ ತಗೊಂಡಿದ್ದಾನಂತೆ. ಇಷ್ಟು ಅಪ್ಪ ಮನೆ ಕಟ್ಟೋರು ಒಸಿ ದುಡ್ಡು ಖರ್ಚಾಗಿದ್ದಕ್ಕ, ಒಸಿ ಚೆನ್ನಾಗಿದ್ದಕ್ಕ ಮನೆ ಚಂದಗನಾಗದೆ ಕನಕ. ಅಯ್ಯೋ ಒಸಿ ಬಿಲ್ ಮಾಡೋಣ, ಸಖತ್ ಬಿಲ್ ಮಾಡ್ತಾರೆ ಐನೂರು. ಅಯ್ಯೋ ಬ್ಯಾರೆ ದೇಶದಿಂದ ಎಲ್ಲ ಕೇಳಾರಂತೆ ಬಂದು ಫೋನ್ ಮಾಡಿ ಫೋನ್ ಮಾಡಿ ಒಸಿ ಕೇಳಕ್ಕೆ ಬಂತ ಕನಕ. ಆ ಪಾಟಿಯ ಶಾಸ್ತ್ರ ಕೇಳಕ್ಕೆ ಇಲ್ಲಿಗೆ ಬಂದಾರಂತೆ. ಫಾರಿನ್ನರು ಅದನ್ನು ಟಿವಿ ಹೆಂಗಿರ್ತದಲ್ಲ ಅದ್ರಲ್ಲೇ ಶಾಸ್ತ್ರ ಕೇಳಾರಂತೆ. ಕಂಪ್ಯೂಟರ್ ಕಣ್ಣೆ ಮಗ, ಅದು ಕಂಪ್ಯೂಟರ್. ಹಾಂ ಕಂಪ್ಯೂಟರ್ ಕನಕ, ಅದ್ರಲ್ಲೇ ಶಾಸ್ತ್ರ ಕೇಳ ಹೇಳದಂತೆ ಬಯ್ಯ ಎಲ್ಲರಿಗೂ. ಫೋನ್ ಮಾಡಿ ಫೋನ್ ಮಾಡಿ ಅದೆಂತದ ಅದರಲ್ಲಿ ಫೋನ್ ಮಾಡೋದಂತೆ. ಟಿವಿ ಹೆಂಗಿರ್ತದಲ್ಲ ಕಂಪ್ಯೂಟ್ರು, ಅದರಲ್ಲಿ ಎಲ್ಲನೂ ಶಾಸ್ತ್ರ ಪಾಸ್ತ್ರ ಹೇಳೋದು. ಅವರು ಮಾಮೂಲಿ ಫೋನ್ ಕಾಸು ಹಾಕ್ತಾರಲ್ಲ ಹಂಗೆ ಅಷ್ಟು ಕಾಸು ಹಾಕಿಸ್ಕೊಳ್ಳೋದು. ಓಸಿ ಗಾತ್ರ ಮನೆ ಕಟ್ಟಿದನವ ಮೈಸೂರಲ್ಲಿ 3 ಅಪ್ಟರ್ ಮನೆ ಕಟ್ಟಿದಾನಂತೆ. ಅವ್ರ ಅಪ್ಪನ ಕಾಲದಲ್ಲಿ ಏನಿತ್ತಕ ಸುಮಾರು ಒಂದು ಸಣ್ಣ ಮನೆ ಇತ್ತು. ಇವತ್ತು ಕಾಲದಲ್ಲಿ ಈಗ ಯಾವ ಥರ ಬೆಳವಣಿಗೆ ಆಗ ನೋಡು. ವಿಪರೀತ ಬಿಲ್ ಮಾಡ್ತಾನೆ ಕನಕ, ವಿಪರೀತ ಬಿಲ್ಲು ಜಾಸ್ತಿ ದುಡ್ಡ ಹೊಸಿ ಇದು ಮಾಡಕ್ಕಿಲ್ಲ ಕನಕ. ಬಿಲ್ಲ ಜಾಸ್ತಿ ಅದಕ್ಕೆ ಇದಕ್ಕೆ ಅನ್ಕೊಂಡು ತಾನೇ ತರ್ತೀನಿ ಸಾಮಾನು ಅನ್ಬಿಡೋದು, ಅಪ್ಪನ ದುಡ್ಡು ಇಸ್ಕೊಳ್ಳೋದು. ಮಾತ್ರ ಕೈ ಗುಣ ಚೆನ್ನಾಗಿದೆ ಇಂದು, ನಿಜ ಹೇಳೋದಲ್ಲ, ಕೈ ಗುಣ ಮಾತ್ರವೇ. ಏನೇ ಆದ್ರೂ ಈಗ ಸುಮಾರು ಸತಿ ನಮ್ಮ ಮನೇಲಿ ಮಗ ಆಗಿಲ್ಲೇ ಎಷ್ಟೋ ಸಮಸ್ಯೆ ಬಗೆಹರಿಸ್ಕೊಟ್ಟಿಲ್ವಾ? ಹ್ಞೂ ಕನಕ ನಿಜ. ಓ ಬನ್ನಿ ಅಮ್ಮ, ಬನ್ನಿ ಅಮ್ಮ, ಬೇಜಾರು ಮಾಡ್ಕೋಬೇಡಿ. ನನಗೆ ಹೊರ ದೇಶದಿಂದ ಒಂದು ಇದಿತ್ತು, ಒಂದು ಆನ್ಲೈನಲ್ಲಿ ಒಂದು ಇದನ್ನ ಹೇಳ್ತಿದ್ದೆ, ಏನ ಶಾಸ್ತ್ರ ಕೇಳ್ತಿದ್ರು, ಏನೋ ಅವ್ರು ಗೃಹ ಪ್ರವೇಶ ಮಾಡ್ತಾ ಇದಾರಂತೆ, ಯಾವ ದಿನ ಮಾಡಬೇಕು ಏನು ಎಂತ ಅಂದ್ಬಿಟ್ಟು ಕೇಳ್ತಿದ್ರಮ್ಮ, ಅದಕ್ಕೋಸ್ಕರ ಮಾಡಿರೋದು. ಇರ್ಲಿ ಬುದ್ಧಿ ಐನೂರೇ ಇರ್ಲಿ. ಅಯ್ಯೋ ಏನೋ ನಿಮ್ಮಂಥವ್ರು ಇರೋದ್ಕಲ್ವ್ರೆ ಮಳೆ ಬೆಳೆ ಆಯ್ತಿರೋದು. ಸರಿ, ಹ್ಞೂ ಯಾರು ಕೇಳಬೇಕು ಬನ್ನಿ ಮುಂದೆ. ನಮಸ್ಕಾರ ಕಣ್ಬುದಿ. ನಮಸ್ಕಾರ ನಮಸ್ಕಾರ. ಏನು ಕೇಳ್ಬೇಕಮ್ಮ, ಏನು ಹೇಳಿ? ಅದೇ ಕಣ್ಬುದಿ, ನನ್ನ ಮಗ ತಿರೋಗಿ 20 ದಿವಸ ಆಯ್ತಲ್ಲ. ಹ್ಞೂ 20 ದಿನ ಆಯ್ತಾ? ಯಾಕಮ್ಮ ಏನಾಗಿತ್ತು? ಅಯ್ಯೋ ಆಲ್ಟಾಟಕ್ ನಂಗೆ ತಿರೋದ ಕಣ್ಬುದಿ, ಕೂತ್ ಕೂತಿದ್ದಾಳೆ ಉಂಡ್ಬಿಟ್ಟು ಹಂಗೆ ಮಗಳು ಕೊಟ್ಟಿದ್ದ ಜೀವ ಬಿಟ್ಬಿಟ್ಟ ನನ್ನ ಮಗ. ಏನು ಮಾಡಿರಿ? ಹೌದಾ? ಮತ್ತೆ ಶಾಸ್ತ್ರ ಗೀಸ್ತ್ರ ಏನು ಕೇಳಕ್ ಬರ್ನಿವಲ್ಲ, ಎಲ್ಲಿ ಕೇಳಿದ್ರಿ ನೀವು? ಅಯ್ಯೋ ಇವರೇ ಬಂದಿರ್ತಾ ಯಾಕೆ ನಿಂಗೆ ಹಾಕೋರೆಲ್ಲವ ನೀವು ಇತ್ತಿಲ್ವಂತೆ. ಓ ಕರೆಕ್ಟ್ ಕರೆಕ್ಟ್. ನಾನು ಹೋಗಿ ಫಾರಿನ್ಗೆ ಏನೋ ಒಂದು ಹೋಮ ಹವನ ಮಾಡಬೇಕು ಅಂದ್ಬಿಟ್ಟು ಫಾರಿನ್ ಕರ್ಸ್ಕೊಂಡಿದ್ರು. ಅಲ್ಲಿಗೆ ಹೋಗಿ ಒಂದು 20 ದಿನ ಇದ್ದೆ. ಇವಾಗ ಒಂದು ವಾರ ಆಗಿದೆ ಬಂದು. ಮತ್ತೆ ಹಂಗೆ ಬುದಿ ಅದಕ್ಕೆ ನಾವು ಅಲ್ಲೇ ಕೇಳ್ಕೊಂಡ್ವಾ, ಇವರೇ ಹೋಗಿದ್ರು ಕೇಳಕ್ಕೆ, ಎಲ್ಲ ಚೆನ್ನಾಗದೆ ಅಂತ ಗೊತ್ತು. ಈಗ ನೋಡಿದ್ರೆ ರಾತ್ರಿ ಇವರು ತಾಯಕ ಬಕ್ಕ ಮುಂದಕ್ಕೆ. ಅದು ಬುದಿ ನಾವು ಈಗ ಈ ತಿಥಿ ಆಯಿತು, ಈ ಒಂದು ವಾರದಲ್ಲಿ ತಿಥಿ ಆಯ್ತಲ್ಲ ಅಂದ್ಬಿಟ್ಟು ಒಬ್ಬರೇ ಮನೆ ಕತ್ತಾರೆ ಅಂದ್ಬಿಟ್ಟು ಬಕ್ಕ ಬಕ್ಕ ಮನೆ ಕಳಿವೆ ಬಾ ಅನ್ಕೊಂಡು ನಾನು ಇಳು ಸೊಸೆ ನಾ ಇವಕ್ಕ ಎಲ್ಲ 3 ಜನ ಮನಗಿದ್ದು. ಒಂದು ಹೊತ್ತಿನಲ್ಲಿ ಯಾರ ಕಣೆ ವ ವ ವ ಅನ್ನಂಗೆ ಆಯಿತು. ಕದವ ದಡ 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 ತರ್ತಂಗಾಯ್ತು. ನಮ್ಗಂತೂ ಗಾಬರಿ ಆದಂಗೆ ಆಯ್ತು ಕಣ್ಬುದಿ. ಹಂಗಾದಾಗ ಒಂದು ಗಳಿಗೆ ಅಲ್ಲೇ ಕೂತ್ಕೊಂಡು ಇವಕ್ಕ ಹಿತ್ಲು ಕಡೆಗೆ ಹೋಗಂಗೆ ಆಯ್ತದೆ ಅಂತ ಅಂತು. ಹಂಗಂದ ಮೇಲೆ ನಾವು ಇಬ್ರು ಹೊರಗಡೆಗೆ ಹೋಗದ, ಇವರು ಬಾತ್ರೂಮ ಮನೆ ಹಿಂದಿಕದ ಕಟ್ಸವ್ರೆ, ಅಲ್ಗೂ ಹೋಗೋದ ಅನ್ಕೊಂಡು ಈಚೆಗೆ ಬಂದು ಹಿಂದಕ್ಕೆ ಹೋಗೋದು ಬೇಡ ಅಂದ್ಬಿಟ್ಟು ಮುಂದೆ ಮನೆ ಮುಂದ್ಗಡೆ ರೋಡ್ ದಾಟ್ರೆ ಹೊಲದಲ್ಲ ಬುದಿ, ಅಲ್ಲಿಗೆ ಹಿತ್ಲು ಕಡೆಗೆ ಹೋಗಕ್ಕೆ ಅಂದ್ಬಿಟ್ಟು ಅಕ್ಕನ ಕರ್ಕೊಂಡು ಹೋಗಕ್ಕೆ ಅನ್ಕೊಂಡು ಈಚೆಗೆ ಬಂದ ಕಣ್ ಬುದ್ಧಿ ಮನೆಯಿಂದ ಈಚೆಗೆ. ಇವನು ರೂಪು ರೇಸೆ ಎಲ್ಲ ಇವ್ನ ಮಗಂದೆಯ, ಮಕ ಮಾತ್ರ ಕಾಣಲಿಲ್ಲ. ಬಟ್ಟೆ ಬರೆ ತಲೆ ಕೂದಲು ಎಲ್ಲ ಪ್ರತಿಯೊಂದು ಕಣ್ಬುದ್ದಿ. ಅತ್ಲಾಗ ಮಕ ಹಾಕೊಂಡು ಹೋಯ್ತಾನೆ ಇತ್ತು ಕಣ್ಬುದ್ದಿ. ನಾವೇನು ಕರೀನೂ ಇಲ್ಲ. ಅಮ್ಮ, ಏನು ಹೇಳ್ತಾ ಇದ್ದೀರಾ? ನೀವು ಕರೆದು ಬಿಟ್ಟಿದ್ರೆ ಏನಾದರೂ ಒಂದು ಅನಾಹುತ ಆಗ್ತಿತ್ತು. ನೀವು ಕರೀದವ್ದೇ ಒಳ್ಳೇದಾಯ್ತು. ಹ್ಞೂ, ನಾವು ಕರೀಲಿಲ್ಲ ಕಣ್ಬುದ್ದಿ ಮಾತ್ರ. ಅದ್ಯಾಕೆ ಬೇಕು ಅಂದ್ಬಿಟ್ಟು ನಾವು ಕರೀಲಿಲ್ಲ. ಸುಮ್ಮನೆ ನಮ್ಮ ಪಾಡ ನಾವು ನಿಂತ್ಕೊಂಡು ಅದು ಅವ್ವ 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 ಅನ್ಕೊಂಡು ಹತ್ಲು ಬೀದಿಗೆ ಹೋಯ್ತು ಕಣ್ಬುದ್ದಿ. ಕಣ್ಣಾರ ನೋಡ್ಬಿಟ್ಟು ಚಳಿ ಜ್ವರ ಬಂದು ಈಗ ಇಂಜೆಕ್ಷನ್ ಮಾಡಿಸ್ಕೊ ಬಂದು ಅದು ಏನು ಕತೆ ಏನೋ ಕಾಣೆ. ಒಂಚೂರ ಶಾಸ್ತ್ರ ನೋಡಿ ಹೇಳಿ ಬುದ್ಧಿ. ಅದು ಯಾಕೆ ಅವ್ನಿಗೇನು ಒಪ್ಪಿಗೆ ಆಗಿದೋ ಇಲ್ವೋ ಏನು ಅಂತಾನೆ ಗೊತ್ತಾಯ್ತಿಲ್ಲ ಕಣ್ಬುದ್ದಿ. ಓಕೆ ಓಕೆ, ಸರಿ ಆಯ್ತು. ಓಂ ರಾಮ್ ಹ್ರೀಂ ಕ್ರಾಂ ಸ್ಕಾಸ್ ಮತ್ ಟಸ್ ತಾಸ್ ಕಪಿಸ್ ಕಪಸ್ ಕಪಸ್ ಕನ ಸ್ವನ ಚಾಮಸ್ ತಪ ಆಸುನ ಚಹನ್ನ ತಪ ತಳ ಸಾಸ್ ಕಪಿಸ್ ಕಪಸ್ ಕಪಸ್ ಕಪಿಸ್ ಕಚಸ್ ಕಮಸ್ ಕಮಸ್ ಸನ ಸವನ ಚಿಕೋನ ತಪ ಸೋನ ಚಮಕ ತಪ ಚೋಪತ ತಪ ಕಟ್ಟೆ ಕಬಟ ಥೋಮ್ ಸದ ಅಜಗೋ ನೋ ನಿಕ ತಪ ಕಪಸ್ ಕಬಾನ ಚ ಕಸ್ ಕಪ ಚ ನ ಸೋನ ಚಾಮ ಚುಕ್ಕಲ ಪಕ್ಕ ಚಕರೆ ಪಿಕ್ಕಲ ಕ ವಾಚನ ಕಚ ಮಂಚನ ಮಜ ಚಾಸ್ ಕಪಚ ಉಚನ ಪಚ ನೋ ಪಚ ಕಚ ಕಮುಚ ಅಲ್ಲ ಕನಕ ಇವಯ್ಯ ಇನ್ನೂ ಬುಟ್ಟಿ ಅಸ್ಕ ಮಸ್ಕ ಅನ್ನದ. ಅಲ್ಮಾನ ಡೌರಿಗಳ ಜಪ್ಪತ್ತ ಪಾನಿಕ ತಪನಕ ಚಾಮತ ಅಸ್ಮಾನ ತಿನ್ನ ನಾತಿ ಬಿಕ ದಾಸ್ಕ ದುಷ್ಟ ಪಿಚ್ಚ ನೋಮನ್ಸಿಕ ಚಾವನ ಕಚ್ಚಕ ಬೇನ ಚಾಪ ಚಕಚ ಪುಸ್ಕ ಪುಸ್ಕ ಕಸ್ಕ ಪಿಸ್ಕ ಅಡರ್ ಬಿಡರ್ ಕೊಡರ್ ಬಿಡರ್ ಬಿಡರ್ ಅಡರ್ ಬಿಡರ್ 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 ಚಾವಡ ಬಿಡರ್ ಅಡರ್ ಬಿಡರ್ ಕಡರ್ ಬಿಡರ್ ಸ್ವಾಹ ಪಡರ್ ಪಡರ್ ಬಿಡರ್ ಬಿಡರ್ ಸ್ವಾಹ ಚಮನ ಸ್ಕ ಮತ್ತೆ ಮತ್ತೆ ಕಪಾತ ಕವಿಸ್ಕ ಮೂಸ್ಕ ಮಾಸ್ಕ ಮತ್ತೆ ನೋಮಚ ಅಪ್ಪರ್ಚ ಪರ್ಚ ಕ್ವಾನ್ ಚನ ಅಂತ ತೋಂದ ಮಾಡ್ಬಾಜ. ಏನಮ್ಮ ನಿಮಗೆ ಗೊತ್ತಾಗಿಲ್ಲ? ನಿಮಗೆ ಯಾರ್ಯಾರ ಹತ್ರ ಶಾಸ್ತ್ರ ಕೇಳಿ ನೀವು ತಿಥಿ ಮಾಡಿದಿರಾ? ನಮಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ. ಅಲ್ಲ ಕಣ್ ಬುದ್ಧಿ, ಯಾಕೆ ಬುದ್ಧಿ? ಎಲ್ಲನೂ ಹೆಂಗೆ ಸಂಪ್ರದಾಯ ಸಮೇತವಾಗಿ ಮಾಡಿವಿ ನಾವು. ಏನು ಕಮ್ಮಿ ಮಾಡಿಲ್ಲ ಕಣ್ ಬುದ್ಧಿ. ನಾವು ಎಲ್ಲನೂ ಬೇಕಾದಂಗೆ ಮಾಡ್ದು. ಯಾಕೋ ಒಪ್ತಾ ಇಲ್ಲಮ್ಮ. ನೀವು ಮಾಡಿರೋ ತಿಥಿ ಕಾರ್ಯ ಅವನಿಗೆ ಒಪ್ಪಿಗೆ ಆಗಿಲ್ಲ. ನೀವು ಮಾಡಿರೋ ಕಾರ್ಯ ಯಾವುದು ಒಪ್ಪಿಗೆ ಆಗಿಲ್ಲ ಅದು. ಹಂಗಂದ್ರೆ ಬುದ್ಧಿ ನಮ್ಗೆ ಏನು ಗೊತ್ತದ್ದು? ವಿವರಣೆಗೆ ಹೇಳಿ. ನೋಡಿಯಮ್ಮ, ನೀವು ಮಾಡಿರೋ ತಿಥಿ ಕಾರ್ಯ ಅವನಿಗೆ ಒಪ್ಪಿಗೆ ಆಗಿಲ್ಲ. ಅದರಿಂದನೇ ಅವನು ಅಂತ್ರ ಪಿಚಾಚಿಯಾಗಿ ಸುತ್ತುತ್ತಾವನೆ, ನಿಮ್ಮ ಮನೆ ಸುತ್ತ ಸುತ್ತುತ್ತಾವನೆ. ನೀವು ಇದಕ್ಕೆ ದಿಗ್ಬಂಧನ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಇನ್ನೊಂದು ಸದ್ಯದಲ್ಲೇ ಇನ್ನೊಂದು ಪ್ರಾಣ ಹೋಗೋದಂತೂ ಗ್ಯಾರಂಟಿ. ಅಯ್ಯೋ, ನನ್ನ ಮಗ ನನಗೆ ಏನು ಮಾಡಕ್ಕಿಲ್ಲ ಕಣ್ಬುದ್ಧಿ, ಏನು ಮಾಡಕ್ಕಿಲ್ಲ ನನ್ನ ಮಗ ನನಗೆ. ಇಲ್ಲಮ್ಮ, ಇಲ್ಲ ಇಲ್ಲ, ನೀವೇನಾರು ಅನ್ನಿ, ನೀವೇನಾರು ಅನ್ನಿ, ಇದಂತೂ ನಡೆಯೋ ಮಾತೆಯ. ನಾನು ಹೇಳ್ದಂಗೆ ನೀವು ಕೇಳಲಿಲ್ಲ ಅಂದ್ರೆ ಇದು ಭಾಳ ಕಷ್ಟ ಆಯ್ತದೆ. ಆಯ್ತು ಕಣ್ಬುದ್ಧಿ, ಅದೇನು ಮಾಡ್ಬೇಕು ಹೇಳಿ ಬುದ್ಧಿ, ಅದೇನು ಮಾಡ್ಬೇಕು ಹೇಳಿ, ಮಾಡೋಕ್ಕಾಯ್ತದೆ. ನಿಮ್ಮಂಥವ್ರು ಇದ್ಮೇಲೆ ನಮಗೆ ಆಗ್ತಾರೆ ನಾವು. ಏನು ಹೇಳಿ ಬುದ್ಧಿ? ನೋಡಿ ಅಮ್ಮ, ನಮ್ಮ ಮನೇಲಿ ಒಂದು ಪೂಜೆ ಇಡ್ತೀನಿ. ತಾಯಿ ಬಂದು ಅದಕ್ಕೆ ಉಪ್ಪು ಆ ದಯ್ಯನ ಕರೆಸಿ ಮುಂದಕ್ಕೆ ಏನು ಮಾಡಬೇಕು ಏನು ಎಂತು ಅಂತ ಮುಂದಕ್ಕೆ ಹೇಳದ ಆಯ್ತಾ? ಯಾರ ಮೈ ಮೇಲಾರು ಬಂದು ನಿಮಗೆ ಹೇಳ್ತದೆ. ಈಗ ನಮ್ಮ ಮನೇಲೆ ಪೂಜೆ ಮಾಡವ ಅಂತವ. ಇಲ್ಲಮ್ಮ, ನಿಮ್ಮ ಮನೇಲಿ ನಡೆಯಲ್ಲ. ಇನ್ನೂ ತಿಂಗಳು ತಿಥಿ ಆಗಿಲ್ಲ, ಅಲ್ಲಿ ಯಾವ ಕಾರ್ಯನೂ ಮಾಡೋಕ್ಕಾಗಲ್ಲ. ನೀವು ಯಾರನ್ನ ಕರೆಸ್ಬೇಕು, ಕರ್ಸ್ಕೊಂಡು ನೀವು ನಿಮ್ಗೆ ಎಷ್ಟು ಜನ ಮಕ್ಕಳಮ್ಮ? ಇಬ್ರಾಳು ಕಣ್ಬುದ್ಧಿ, ಇಬ್ರಾಳು ಅವ್ರೆ. ಅವ್ರಿಗೆ ಎಷ್ಟು ಜನ ಮಕ್ಕಳು, ಏನು ಕತೆ? ಅದೇ ಕಣ್ಬುದ್ಧಿ, ಹಿರಿಯ ಗುಡ್ಸಟಿ ಅದೇನ ತಂತ್ರ ಆಗಿ ಹೋಗಿದ್ಲು. ಈಗ ಸಾವಿರ ಬಂದು ಇಲ್ಲೇ ಅವಳೆ ಮಗಳವಳೆ ಒಬ್ಳು. ನೋಡಮ್ಮ, ಅವಳು ಬರಬೇಕು, ಅವಳು ಮಗಳು ಬರ್ಬೇಕು, ಸರಿಯಾ? ಕಿರಿ ಹೆಡ್ತಿನೂ ಬರ್ಬೇಕು. ನಿನ್ಗೆ ಎಷ್ಟು ಜನ ಮಕ್ಕಳು? ನನಗೆ ಇಬ್ರಾಳು ಬುದ್ಧಿ, ಇಬ್ರಾಳು.
ನನ್ನ ಮಗಳು ಮತ್ತು ಅವನು, ನನ್ನ ಮಗಳನ್ನ ಮದುವೆ ಮಾಡಿ ಕಳಿಸಿವಿ. ಮಗಳು ಬರಲಿ, ಹಳಿ ಮೈನ ಅವಶ್ಯಕತೆ ಇಲ್ಲ, ಮಗಳ ಮಕ್ಕಳ ಅವಶ್ಯಕತೆ ಇಲ್ಲ, ಆಯಿತಾ? ಅವ್ರನ್ನ ಕರ್ಕೊಂಡು ನೀವು ಯಾರ್ಯಾರು ಬರಬೇಕು ಜಾಸ್ತಿ ಎಲ್ರಿಗೂ ಹೇಳ್ಕೋಬೇಡಿ, ನೀವುಗಳು ಮಾತ್ರ. ನೀವುಗಳು ನಿಮಗೆ ಈ ತಾಯಮ್ಮ ನಿಂಗಮ್ಮ ನೀವು ಬನ್ನಿ. ಇನ್ನು ನಿಮ್ಮ ಮನೆ ಜನಗಳು ಬಂದು ಇಲ್ಲಿ ಕೂತ್ಕೋಬೇಕು. ಕುಂತ್ಕೊಂಡಾದ್ಮೇಲೆ ಅವನ್ನ ಕರೆಸಿ ಅವ್ನಿಗೆ ಏನು ಸಮಸ್ಯೆ ಆಗಿರೋದು ಅದನ್ನ ಕೇಳೋಕ್ಕಾಯ್ತದೆ. ಇದನ್ನ ನೀವು ಮಾಡಲಿಲ್ಲ ಅಂದರೆ ಇನ್ನೊಂದು ಹೆಣ ಬೀಳೋದಂತೂ ಗ್ಯಾರಂಟಿ. ಅವ್ನಿಗೆ ಯಾವುದೇ ಕಾರಣಕ್ಕೂ ತಿಥಿ ಕಾರ್ಯ ಒಪ್ಪಿಗೆ ಆಗಿಲ್ಲ. ಏನು ಸಮಸ್ಯೆ ಆಗದೆ ಅಂತ ನಾವು ಈಗ ಬಾಯ್ಬಿಟ್ಟು ಕೇಳೋಕ್ಕಾಯ್ಕಿಲ್ಲ. ನನಗೆ ತಾಯಿ ಮೆಸೇಜ್ ಕಳ್ಸವಳೆ, ನನಗೆ ಗೊತ್ತಾಗದೆ. ಈ ಕಾರ್ಯ ನೀವು ಈಗ ಮಾಡಲಿಲ್ಲ ಅಂದರೆ ಒಂದು ಪೂಜೆ ಇಡಿಸಿ ಒಂದು ಹವ ಹವನ ಇಲ್ಲೇ ಮಾಡ್ತೀನಿ. ಎಲ್ಲ ಪೂಜೆ ಪುರಸ್ಕಾರ ಎಲ್ಲ ನಾನೇ ಮಾಡ್ತೀನಿ. ಏನೇನು ಸಾಮಾನು ಬೇಕು ಏನು ಎಂತು ಅಂತ ನಾನು ಒಂದು ಲೀಸ್ಟ್ ಮಾಡ್ಕೊಡ್ತೀನಿ. ಆ ಲೀಸ್ಟಲ್ಲಿರೋ ಸಾಮಾನು ತಂದು ಕೊಟ್ರೆ ಸಾಕು. ಬರ್ಕೊಡಿ ಬುದ್ಧಿ, ಅದು ಏನು ತಂದ್ಕೊಟ್ಟವು? ಜೈಪತ್ರೆ, ಕೊಯ್ಪತ್ರೆ, ನಿನ್ಪತ್ರೆ, ಕುನ್ಪತ್ರೆ, ಕತ್ಮಾನಿ, ಇತ್ಮಾನಿ, ತುಪ್ಪನಿ, ಪಿತ್ತಾನಿ. ಬುದ್ಧಿ, ಈ ಹೆಸರುಗಳನ್ನೇ ಕೇಳಿವಲ್ಲ ನಾವು, ಹೆಂಗ್ ತರೋದು? ಇದೆಲ್ಲ ಹಿಮಾಲಯ ಪರ್ವತದಲ್ಲಿ ಸಿಗೋದು. ನೀವು ಹೋಗಿ ತರಕಾಯ್ತದಮ್ಮ ಅದನ್ನ? ಆಯ್ಕಿಲ್ಲ ಕಣ್ ಬುದ್ಧಿ, ಆಯ್ಕಿಲ್ಲ. ನಮ್ಗೆ ಏನಪ್ಪ ಗೊತ್ತು? ನಮ್ಮ ಊರು ಬಿಟ್ರೆ, ನನ್ನ ಮಗಳೂರು ಬಿಟ್ರೆ ನನಗೆ ಯಾವ ಊರು ಗೊತ್ತಿಲ್ಲ. ಸಾಮಾನು ಸರ ತರಕ್ಕೂ ನಾವು ಹೋಗಿಲ್ಲ ಕಣ್ ಬುದ್ಧಿ. ಹೆಂಗ್ ಗೊತ್ತಿದ್ದಿ ಕಾರ್ಯ ಪಾಪ ನಮ್ಮ ನಿಂಗಕ್ಕನ ಮೊಮ್ಮಕ್ಳು ನಿಂತ್ಕೊಂಡು ನನ್ನ ನಳಿಮಯ ಎಲ್ಲ ನಿಂತ್ಕೊಂಡು ಓಡಾಡ್ಕ ಮಾಡಿದ್ರು. ಅಯ್ಯೋ, ಅವೆಲ್ಲ ಗೊತ್ತಾಗಿದ್ರೆ ಯಾಕೆ ಬುದ್ಧಿ ಹಿಂಗಾಗಬೇಕಾಗಿತ್ತು ನಮ್ಮ ಪರಿಸ್ಥಿತಿ? ಸರಿ ಸರಿ, ಅದೇನು ಅಮೌಂಟು ನನ್ನ ಫೋನ್ಗೆ ಕಳ್ಸ್ಕೊಟ್ಬಿಡಿ. ನಾನು ಏನು ಬೇಕು ಪೂಜಾ ಸಾಮಗ್ರಿಗಳು ಎಲ್ಲ A to Z ಎಲ್ಲ ರೆಡಿಯಾಗಿರುತ್ತೆ. ನೀವೇನಿಲ್ಲ, ಮನೆ ಸೀಟ್ಕೊಂಡು ಗುಡ್ಸ್ಕೊಂಡು ದೀಪ ಹಚ್ಬಿಟ್ಟು ನೀವು ಅಲ್ಲಿಂದ ಇಲ್ಲಿ ಬನ್ನಿ. ಅದೇನು ಆ ತಾಯಿ ಬಂದು ಎಲ್ಲನೂ ಅಪ್ಪಣೆ ಕೊಡ್ತಾಳೆ. ಬುದ್ಧಿ, ಬಿಲ್ ಎಷ್ಟಾಗೋದು ನೋಡಮ್ಮ? 25,000 ರೂಪಾಯಿ ಬಿಲ್ಲು. ಅಲ್ಲ ಕಣ್ ಬುದ್ಧಿ, ಇದ್ಯಾಕೆ ಬುದ್ಧಿ, ಬಡವರು ಕಣ್ ಬುದ್ಧಿ ನಾವು. ಅಯ್ಯೋ, ನಿಮ್ದು ಅಮ್ಮಯ್ಯ ನೋಡಿ, ದೊಡ್ಡವರು ಬಡವರು ಎಲ್ಲರನ್ನೂ ಒಂದೇ ತೂಕ ಮಾಡಬೇಡಿ ಬುದ್ಧಿ. ನಿಮ್ದು ಅಮ್ಮಯ್ಯ ಅಂತೀವಿ, ಕಮ್ಮಿ ಮಾಡ್ಕೊಳ್ಳಿ. ನೋಡಿ ಅಮ್ಮ, ನನ್ನ ಫೀಸು 10,000, 15,000 ರೂಪಾಯಿ ಸಾಮಾನು ತರಲೇಬೇಕು, ಆಯಿತಾ? ಇಲ್ಲ ಅಂದ್ರೆ ಅದು ಆಗಲ್ಲ. ಇದೆಲ್ಲ ಭಾಳ ತೊಂದರೆ ಇರೋದು. ಇದನ್ನೆಲ್ಲ ನಾವು ಕಾಟಿ ಪೋಟಿ ಮಾಡಿ ಏನೋ ಕಳ್ಸಂಗಿಲ್ಲ. ನೀವು ನಮ್ಮ ತಗ ಬಂದ ಮೇಲೆ ನಿಮ್ಮ ಸಮಸ್ಯೆ ಬಗೆಹರಿಸಲೇಬೇಕು ನಾವು. ಸರಿಯಮ್ಮ, 25,000 ರೂಪಾಯಿ ನೀವು ಫೋನ್ಗೆ ಅಕೌಂಟ್ ಕಳಿಸ್ಬಿಟ್ರೆ, ಇಲ್ಲಾಂದ್ರೆ ಕ್ಯಾಶ್ ತಂದಿದ್ದೀರಾ? ಅಯ್ಯೋ, ನಾವು ಯಾಕೆ ಬುದ್ಧಿ 25,000 ರೂಪಾಯಿ ಮಡಿಕ ಬರವ? ಸರಿ ಕಣ್ ಬುದ್ಧಿ, ಆಯಿತು. ಅಷ್ಟೆಲ್ಲ ಬೇಡ ಬುದ್ಧಿ, ನಾವು ಬಡವರು, ನಿಮಗೂ ಬೇಡ ನಮಗೂ ಬೇಡ. 15,000 ರೂಪಾಯಿ ಕೊಡ್ತೀವಿ ಕಣ್ ಬುದ್ಧಿ, ನಿಮ್ದು ಅಮ್ಮಯ್ಯ ಅಂತೀನಿ. ನಿಮ್ದು ಅಮ್ಮಯ್ಯ ಅಷ್ಟು ಮಾಡ್ಕೊಡಿ, ಬಡವರು ನಾವು. ಇಲ್ಲಮ್ಮ ಇಲ್ಲಮ್ಮ, ಭಾಳ ನೀವು ತುಂಬ ಕಮ್ಮಿ ಆಯ್ತಲ್ಲ. ಆಯಿತು, 1,000, 25,000 ಬೇಡ, 24,000 ಆಯಿತು, ಹೋಗಿ. ಬುದ್ಧಿ, ನಿಮ್ಗೆ ಗೊತ್ತಿಲ್ವ ಬುದ್ಧಿ, ನಾವೆಲ್ಲವ ಆಗ್ಲಿಂದಾನು ನಿಮ್ಮ ತಕ್ಕೆ ಬರೋದು ಬುದ್ಧಿ. ನೋಡಿ, ಈಗೊಂದು ಲ್ಯಾಪ್ಟಾಪಲ್ಲಿ ಒಬ್ರಿಗೆ ಫಾರಿನ್ನಲ್ಲಿ ಆನ್ಲೈನ್ ಹೋಗಿ ನಾನು ಒಂದು ಇವತ್ತು ಈಗ ಒಂದು ಪೂಜೆ ಮಾಡ್ಬಿಟ್ಟು ಬಂದೆ ಆನ್ಲೈನಲ್ಲಿ. ಎಷ್ಟು ಗೊತ್ತಾ? 1 ಲಕ್ಷ ಅವ್ರು ಕಳಿಸಿರೋದು. ನಾನು ಒಂದು ಮಾತು ಕೇಳಲಿಲ್ಲ. ನಿಮ್ಮಿಂದ ನಮಗೆ ಎಲ್ಲ ಕಾರ್ಯ ಒಳ್ಳೆವಾಗ ಅಂದ್ಬಿಟ್ಟು ಚಕ್ಕನ 1 ಲಕ್ಷ ಅಕೌಂಟ್ಗೆ ಹಾಕ್ತಾನೆ ಇದ್ರು. ನಾನು ಕೇಳಿದ್ನಮ್ಮ, 1 ಲಕ್ಷನ ಅರ್ಥ ಮಾಡ್ಕೋಬೇಕು ನೀನು. ಅಯ್ಯೋ ಬುದ್ಧಿ, ಅವ್ರ ದುಡ್ಡಿರೋರು ಬುದ್ಧಿ, ನಾವು ಬಡವ್ರು ಕಣ್ ಬುದ್ಧಿ. ಅಲ್ಲ, ಪಾವು ಸೇರು ಎಲ್ಲ ಒಂದೇ ಮಾಡ್ತೀರ ಬುದ್ಧಿ ಹಂಗಾರೆ? ಅದನ್ನೇ ಅಮ್ಮ ನಾನು ಹೇಳ್ತಾ ಇರೋದು. ಅವ್ರು 1 ಲಕ್ಷ ಕೊಟ್ರು, ನಾನು ಕೊಡು ಅಂತ ಕೇಳ್ತಾ? ನೀವೆಷ್ಟರ ಇದ್ದೀರಿ ಬಡವರು ಅನ್ನೋ ಇದ್ರಿಂದಾನೇ ಹೇಳ್ತಾ ಇರೋದು. ಆಯ್ತು, ಇನ್ನೊಂದು ಮಾತು ಹೇಳ್ಬಿಡಮ್ಮ ಬುದ್ಧಿ, ನಿಮ್ದ ಅಮ್ಮಯ್ಯ ಅಂತೀನಿ. ನಾನೊಂದು ಮಾತು ಹೇಳ್ತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ಇದ್ರ ಮೇಲೆ 1 ರೂಪಾಯಿ ಜಾಸ್ತಿ ಮಾಡಬೇಡಿ.
ಒಂದು 18,000 ಕೊಡ್ತೀನಿ ಬುದ್ಧಿ. ಏನು ಚಿಲ್ಲರೆ ಬಿಟ್ಟು ಮುಂದಕ್ಕೆ ಹೋಯ್ಕಿವಲ್ಲಮ್ಮ ನೀನು? ನನಗೂ ಬೇಡ, ನಿನಗೂ ಬೇಡ. 20,000 ಕೊಟ್ಬಿಡು, ಮುಗೀತು, ಹೋಗೋತ್ತಾಗೆ. 5,000 ಕಮ್ಮಿ ಮಾಡಿ. ಓ ಬುಡಕತ್ತಾಗೆ, ಇನ್ನೇನು ಕೇಳಿ. ಸರಿ ಬುದ್ಧಿ, ಆಯ್ತು. ಎಲ್ಲನೂ ಇವ್ರ ಮನೆಗೆ ಕ್ಲೀನ್ ಮಾಡಾರೆ ಬುದ್ಧಿ ಈಗ ತಿಥಿಗೆ. ಏನಮ್ಮ, ತಿಥಿ ಆದ್ಮೇಲೆ ನೀವು ಕ್ಲೀನ್ ಮಾಡಿಲ್ಲ ಅಲ್ವಾ? ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ, ದೀಪ ಹಚ್ಚಿ ಬನ್ನಿ ಬುದ್ಧಿ. ಯಾವಾಗ ಬರೋದು? ನೋಡಮ್ಮ, ನನಗೆ ಭಾನುವಾರ ಗಂಟೆ ಫ್ರೀ ಇಲ್ಲ, ಭಾನುವಾರ ಒಂದಿನ ಫ್ರೀ ಇದೆ. ಅಷ್ಟೊತ್ತೆಲ್ಲ ಮನೆಗೆ ಕ್ಲೀನ್ ಮಾಡ್ಕೊತೀರಾ? ಹ್ಞೂ, ಮಾಡ್ಕೊತೀವಿ ಬುದ್ಧಿ, ಮಾಡ್ಕೊತೀವಿ. ಹಾಂ ಸರಿ, ಹಾಗಾದ್ರೆ ಇವಾಗ 15,000 ಅಡ್ವಾನ್ಸ್ ಕೊಡಿ, ಇನ್ನು 5,000 ಪೂಜೆ ಆದ್ಮೇಲೆ ಕೊಡಿ. ಈಗ ತಂದಿಲ್ವಲ್ಲ ಬುದ್ಧಿ, ನಾನು ಯಾರ್ದ ಇಲ್ಲಾರೆ ನಿಮ್ಮ ನಂಬರ್ ಕೊಡಿ, ಫೋನ್ ಹಾಕಿಸ್ತೀನಿ. ಸರಿ ಸರಿ, ಆಯ್ತು ಬುದ್ಧಿ. ನಮ್ಮ ಅದೇ ಒಂದು ಫೋನಿಂದ ಹಾಕ್ಸಕತ್ತೆ ಬಿಡಕ, ಯಾರ ಫೋನಿಂದ ಹಾಕ್ಸಿ. ಹಾಂ ಆಯ್ತಮ್ಮ, ಆಯ್ತು, ಹೊರಡಿ, ಒಳ್ಳೇದಾಗ್ಲಿ. ಏನೋ ಬುದ್ಧಿ, ಇದೊಂದು ಕಾರ್ಯವ ನಿಮ್ದು ಅಮ್ಮಯ್ಯ ಒಳ್ಳೇದು ಮಾಡ್ಕೊಡಿ ಬುದ್ಧಿ. ನೋಡಮ್ಮ, ಯಾರಾದ್ರೂ ಕೇಳಿದ್ರೆ ಎಷ್ಟು ತಗೊಂಡ್ರು ಅಂದ್ರೆ 50,000 ಅಂತ ಹೇಳ್ಬೇಕು. ಇಲ್ಲೆಲ್ಲ ಜಾಸ್ತಿ ನಾನು ಬಿಲ್ ಮಾಡ್ತಾ ಇರೋದು. ಏನೋ ಗೊತ್ತಿರೋ ಜನ, ಪಾಪ ಗೋವಿಂದಣ್ಣ ನಮಗೆ ಪರಿಚಯ ಎಲ್ಲ. ನಾವು ಒಂದು ಮನೆ ಜನದಂಗೆ ಇರೋದಕ್ಕೆ ನಾನು ಕಮ್ಮಿ ತಗೊಂಡಿರೋದು. ಯಾರಾದ್ರೂ ಕೇಳಿದ್ರೆ ಜಾಸ್ತಿ ಹೇಳ್ಬೇಕು. ಹೇಳ್ತೀನಿ ಬಿಡಿ ಬುದ್ಧಿ, ಹೇಳ್ತೀನಿ. ಇನ್ನೂ 10,000 ಜಾಸ್ತಿನೇ ಹೇಳ್ತೀನಿ ಬಿಡಿ ಬುದ್ಧಿ, ಅದಕ್ಕೇನಂತೆ, ಅಷ್ಟು ಹೇಳಿ ಸಾಕು. ಸರಿ, ಮತ್ತೆ ಇವಾಗ ಹೊರಡಿ. ಸರಿ ಬುದ್ಧಿ, ಆಯ್ತು. ಏನವ್ವ, ಎಲ್ಲನೂ ಒಳ್ಳೇದು ಮಾಡ್ತಾವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.